ಅಂಬೇಡ್ಕರ್ ಅವರನ್ನ ಸ್ಮರಣೆಯಲ್ಲಿರಿಸಿಕೊಂಡು ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಹನುಮಾನ ದೇವರು ಸರ್ವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಡಲಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಅಪ್ಪನಗೌಡ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಪೆನಾಲ್ಗೆ ವಿಜಯವಾಗಲಿ. ಡಿ ಸಿ ಸಿ ಬ್ಯಾಂಕಿನಲ್ಲಿ ಕೂಡ ರಾಜೇಂದ್ರ ಪಾಟೀಲ್ ಸರ್ ಇವರು ಚುನಾಯಿತರಾಗಲಿ ಎಂದು ಆಂಜನೇಯನಲ್ಲಿ ಬೇಡಿಕೊಂಡು, ಇವತ್ತಿನ ದಿವಸ ವೇಳೆಯ ಒಂದು ಅಭಾವ ಇರುವುದರಿಂದ ಕೇವಲ ಮೂರು ನಿಮಿಷದಲ್ಲಿ ನಾನು ಮಾತನಾಡ್ತಾ ಇದ್ದೇನೆ. ಮೊದಲನೇದಾಗಿ ವೇದಿಕೆಯ ಮೇಲೆ ಇವತ್ತಿನ ದಿವಸ ಆಗಮಿಸಿರ್ತಕ್ಕಂಥ ಮಾಜಿ ಸಂಸದರು ಅಣ್ಣಾಸಾಹೇಬ್ ಜೊಲ್ಲೆ, ರಾಜೇಂದ್ರಣ್ಣ ಪಾಟೀಲ್ ಇವರಿಗೆ ಇನ್ನೊಂದು ಸಲ ಗ್ರಾಮ ಪಂಚಾಯತ್ ಸದಸ್ಯ, ಅಧ್ಯಕ್ಷ, ಗ್ರಾಮಸ್ಥರ ಪರವಾಗಿ ನಾನು ಕೂಡ ಹೃತ್ಪೂರ್ವಕವಾದ ಶತಕೋಟಿ ನಮನಗಳೊಂದಿಗೆ ಸ್ವಾಗತವನ್ನು ಬಯಸ್ತೇನೆ. ಇನ್ನು ಮುಖ್ಯವಾಗಿ ನಾನು ಒಂದು ವಿಷಯ ಗ್ರಾಮದ ಎಲ್ಲ ಹಿರಿಯರಿಗೆ, ಸಂಘ ಸಂಸ್ಥೆಯರಿಗೆ, ಎಲ್ಲರಿಗೆ ನಾನು ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇರೋದು, ಮೊನ್ನೆ ಕೂಡ ಇದೇ ವಿಷಯ ಹೇಳಿದ್ದೆ, ಇವತ್ತಿನ ದಿವಸ ಕೂಡ ಇದೇ ಒಂದು ವಿಷಯವನ್ನು ನಾನು ಹೇಳ್ತಾ ಇರೋದು, ಸ್ವಲ್ಪ ಎಲ್ಲರ ಗಮನದಲ್ಲಿಡಿ. ಇದು ಪಕ್ಷಾತೀತವಾದ ಒಂದು ಚುನಾವಣೆ, ಪಕ್ಷದಲ್ಲ. ಕೆಲವೊಂದು ಜನರಲ್ಲಿ, ಕೆಲವೊಂದು ಗ್ರಾಮಗಳಲ್ಲಿ, ಯಾಕೆಂದ್ರೆ ದಿನಾಲೂ ನಾನು ನಾಲ್ಕರಿಂದ ಐದು ಗ್ರಾಮಗಳಲ್ಲಿ ಕೂಡ ಸಂಚಾರ ಮಾಡಿದಾಗ ಇದೊಂದು ಉದ್ಭವ ಆಗ್ತಾ ಇದೆ. ಇದು ಇವತ್ತಿನ ದಿವಸ ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಒಂದು ಅಭಿವೃದ್ಧಿ ಒಂದು ಪಥವನ್ನ ಸಾಗಿಸ್ತಕ್ಕಂತಹ ಒಂದು ಚುನಾವಣೆ. ಯಾಕೆಂದ್ರೆ ಸುಮಾರು ನಾನು ನಾಲ್ಕೈದು ವರ್ಷಗಳಲ್ಲಿ ಒಂದು ಮಾಹಿತಿ ಕೆಲವೊಂದು ಮಾಹಿತಿಯನ್ನು ತೆಗೆದುಕೊಂಡಾಗ ಒಂದು ನೇರವಾದ ಒಂದು ವಿಷಯ ಹೇಳ್ತೇನೆ. ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ ಸಂಕೇಶ್ವರ ಪುರಸಭೆಗೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಷ್ಟೊಂದು ಕಂದಾಯ ಭರಣ ಮಾಡಿದೆ ಅಂತ ಕೇಳಿದಾಗ ಅಲ್ಲಿ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ನನಗೆ ಉತ್ತರ, ಕಂದಾಯ ಭರಣ ಮಾಡುವ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಇದನ್ನು ಕೂಡ ನಾನು ಮೇಲಾಧಿಕಾರಿಯಲ್ಲಿ ತಿಳಿಸಿದ್ದೇನೆ. ಇದೇ ನಮ್ಮ ಭಾಗದಲ್ಲಿ ಕೆಲವೊಂದು ಪಿ ಕೆ ಪಿ ಎಫ್ ಇರ್ತಕ್ಕಂಥ ಹಗರಣಗಳ ಬಗ್ಗೆ ಕೂಡ ತನಿಖೆ ಮಾಡಲಿಕ್ಕೆ ನಾನು ಈಗ ಮೇಲಾಧಿಕಾರಿಗಳಿಗೆ ಆದೇಶವನ್ನು ಮಾಡಿದ್ದೇನೆ. ಇನ್ನೂ ಸಾಕಷ್ಟು ಹಗರಣಗಳನ್ನು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಚುನಾವಣೆ ಇರುವುದರಿಂದ ಇದು ನಡೆದಿದೆ. ಇನ್ನು ದಯವಿಟ್ಟು ಊರಿನ ಹಿರಿಯರಲ್ಲಿ ನಾನು ವಿನಂತಿ ಪೂರ್ವಕ ಕೇಳ್ಕೊಳ್ತಾ, ನಮ್ಮ ಬೋರ್ಗಲ್ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಸಜ್ಜನ ಸರಳ ದೇವತಾ ಸ್ವರೂಪರಾಗಿರ್ತಕ್ಕಂತಹ ನಮ್ಮ ಭಗವಾನ ಪಾಟೀಲ್ ಅವರು ಕೂಡ ಇವತ್ತಿನ ದಿವಸ ಈ ಚುನಾವಣೆಯಲ್ಲಿ ನಿಂತಿದ್ದಾರೆ. ನಾವು ಇದೇ ಪೆನಲ್ಗೆ ನಮ್ಮಲ್ಲಿ ನಾವೆಲ್ಲರೂ ವಿಚಾರ ಮಾಡಿಕೊಂಡು ಒಂದು ಆಶ್ವಾಸನೆಯನ್ನ ಈ ಗ್ರಾಮಸ್ಥರ ಪರವಾಗಿ ನಾನು ಕೊಡ್ತಾ ಇದ್ದೇನೆ. ನಮ್ಮ ಗ್ರಾಮದಲ್ಲಿ ನಾಲ್ಕುನೂರ ನಾಲ್ಕು ವೋಟಿಂಗ್ ಇದೆ. ಇದರಲ್ಲಿ ಅರವತ್ಮೂರು ಜನ ಡೆತ್ ಆಗಿದ್ದಾರೆ. ಮೂರ್ನೂರ ನಲವತ್ತೊಂದು ವೋಟಿಂಗ್ದಲ್ಲಿ ಎಪ್ಪತ್ತರಿಂದ ಎಪ್ಪತ್ತೆರಡರಿಂದ ಎಂಬತ್ತು ಪರ್ಸೆಂಟ್ ವೋಟಿಂಗ್ ಅನ್ನ ನಮ್ಮ ಗ್ರಾಮಸ್ಥರ ಪರವಾಗಿ ಮಾಡಿಕೊಡ್ತೀವಿ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನು ಇವತ್ತಿನ ದಿವಸ ಕೊಡ್ತೀನಿ.
ಇನ್ನು ಹಲವಾರು ಹಗರಣಗಳ ಬಗ್ಗೆ ನಾನು ಇಲ್ಲಿ ಹೇಳ್ತಾ ಇಲ್ಲ. ನಾವೆಲ್ಲರೂ ಒಗ್ಗಟ್ಟಾಗೋಣ. ಯಾಕೆಂದ್ರೆ ನಮಗೆ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಸುಮಾರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯ ಉಪಾಧ್ಯಕ್ಷರು ಕೂಡ ಕನಿಷ್ಠ ಆರರಿಂದ ಏಳು ವರ್ಷಗಳ ಕಾಲ ನಾವು ನಮ್ಮ ಗ್ರಾಮಕ್ಕೆ ಒಂದು ನಿರಂತರ ಜ್ಯೋತಿಯನ್ನು ಮಾಡುವ ಸಲುವಾಗಿ ಸಾಕಷ್ಟು ಬಾರಿ ಹೋರಾಟವನ್ನು ಮಾಡಿದ್ದೇವೆ, ಸಾಕಷ್ಟು ದೂರುಗಳನ್ನು ಕೊಟ್ಟಿದ್ದೇವೆ. ಆದರೆ ಇವತ್ತಿನ ದಿವಸ ಭಾಗ್ಯ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರಾಗ್ಲಿ, ಅಣ್ಣಾಸಾಹೇಬಣ್ಣ ಜೊಲ್ಲೆ ಅವರಾಗ್ಲಿ, ಯಾಕೆಂದ್ರೆ ಇವರ ಒಂದು ಮಾರ್ಗದರ್ಶನದ ಇವತ್ತಿನ ದಿವಸ ನಮ್ಮಲ್ಲಿ ನಿರಂತರ ಜ್ಯೋತಿ ಸ್ಯಾಂಕ್ಷನ್ ಆಗಿದೆ. ಅದು ಈಗಾಗ ಪ್ರಾರಂಭ ಆಗಬೇಕಾಗಿತ್ತು. ಚುನಾವಣೆ ಒಂದು ನೀತಿ ಸಂಹಿತೆ ಇರುವುದರಿಂದ ಅದು ಪ್ರಾರಂಭವಾಗಿಲ್ಲ. ಅದು ಚುನಾವಣೆ ಆದ ನಂತರ ಆಗ್ತದೆ. ಇದರ ಬಗ್ಗೆ ಕೆಲವೊಂದು ಜನ ವಿಚಾರ ಮಾಡಬೇಕಾಗಿದೆ. ಯಾಕೆ ಅಂದ್ರೆ ಐದು ವರ್ಷಗಳ ಕಾಲ ನಾನು ನೇರವಾಗಿ ಆರೋಪವನ್ನು ಮಾಡೋದಿಲ್ಲ. ಎಲ್ಲೆಲ್ಲಿ ನಾವು ಹೋಗಿ ಬಂದಿದ್ದೇವೆ ಅಂತಕ್ಕಂಥ ವಿಚಾರ ಅವ್ರಿಗೆ ಗೊತ್ತಾಗಬೇಕು. ಇಂಥ ಒಂದು ಸೌಭಾಗ್ಯ ಇನ್ನೂ ಕಾಂಗ್ರೆಸ್ ಸರ್ಕಾರದ ಅಧಿಕಾರ ಮೂರು ವರ್ಷಿದೆ. ಲೋಕೋಪಯೋಗಿ ಸಚಿವರಿದ್ದಾರೆ, ನಮಗೆ ಮಾಜಿ ಸಂಸದರಿದ್ದಾರೆ, ಸಾಕಷ್ಟು ಮಾರ್ಗದರ್ಶನ ನೀಡೋರಿದ್ದಾರೆ, ಸಂಸದರಿದ್ದಾರೆ. ಇವರಿಂದ ಇವತ್ತಿನ ದಿವಸ ಆಡಳಿತ ಇರ್ತಕ್ಕಂಥ ಒಂದು ಪಕ್ಷದ ಜೊತೆ ನಾವೆಲ್ಲರೂ ಕೈ ಜೋಡಿಸಿದಾಗ ನಮ್ಮ ಗ್ರಾಮದ ಅಭಿವೃದ್ಧಿ ಆಗ್ತದೆ ಅನ್ನೋದನ್ನು ನೂರಕ್ಕೆ ನೂರು ನಾನು ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಇಪ್ಪತ್ತು ವರ್ಷದಿಂದ ನಮ್ಮ ಗ್ರಾಮದಲ್ಲಿ ಕೆಲವೊಂದು ಕಾಮಗಾರಿಗಳು ನೆನೆಗುದಿಗೆ ಬಿದ್ದಿದ್ದಾವೆ. ಅಂತಹ ಕಾಮಗಾರಿಗಳನ್ನು ಕೂಡ ಮಾಡ್ತಕ್ಕಂಥ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಪೆನಾಲಿಗೆ ನಾವೆಲ್ಲರೂ ಸ್ಪಷ್ಟವಾದ ಒಂದು ಬಹುಮತವನ್ನು ನೀಡಿದ್ದಾದರೆ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಆಗದೇ ಇರತಕ್ಕಂಥ ಒಂದು ಪ್ರತಿಯೊಂದು ಕೆಲಸಗಳನ್ನ ಮಾಡ್ತಕ್ಕಂಥ ಒಂದು ವಿಶ್ವಾಸವನ್ನು ಅವರು ಕೊಟ್ಟಿದ್ದಾರೆ. ಇನ್ನು ಮುಖ್ಯವಾಗಿ ಇನ್ನೊಂದು ವಿಷಯ ಹೇಳ್ತೇನೆ ಅಂದ್ರೆ, ನಾವು ಇಂಥ ಹೋರಾಟಗಾರರಿದ್ರು ಕೂಡ ಯಾವುದೇ ಒಬ್ಬ ವ್ಯಕ್ತಿ ಹತ್ತಿರ ಹೋದಾಗ ಯಾವ ವ್ಯಕ್ತಿ ಬಂದಿದ್ದಾರೆ, ಅವನ ಜೊತೆ ಯಾರು ಬಂದಿದ್ದಾರೆ ಅಂತಕ್ಕಂಥ ಕೇಳ್ತಕ್ಕಂಥ ಕಾಲ ಅಂತ್ಯವಾಗಿದೆ. ಇನ್ನೂ ಒಂದು ವಿಷಯ ಅಂದ್ರೆ, ಇದೇ ರೀತಿ ನಡೆದ್ರೆ ಮುಂದೆ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಇಲೆಕ್ಷನ್ ಮಾಡ್ತಕ್ಕಂಥ ಒಂದು ಸಂದರ್ಭ ಬರ್ತದೆ. ಅದನ್ನು ನಾನು ಯಾರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ ಅಂದ್ರೆ ಅವ್ರು ತಿಳ್ಕೊಳ್ತಾರೆ ಇದ್ರ ಬಗ್ಗೆ. ಯಾಕೆ ಅಂದ್ರೆ ಇಪ್ಪತ್ತು ವರ್ಷಗಳಿಂದ ಇರ್ತಕ್ಕಂಥ ಒಂದು ಅವರ ಒಂದು ಎಲ್ಲ ಒಂದು ಆ, ತೆಗೆದುಕೊಂಡು ಇವತ್ತಿನ ದಿವಸ ಮತ್ತೆ ಅವರ ಪರವಾಗಿ ಮಾಡ್ತಕ್ಕಂಥ ನಾನು ಗಂಭೀರ ಒಂದು ನೇರವಾಗಿ ಒಂದು ಆರೋಪ ಮಾಡ್ತೇನೆ. ನಿಮ್ಮ ಶಿಕ್ಷಣ ಸಂಸ್ಥೆಗಳು ಕೂಡ ಒಂದು ಎಲೆಕ್ಷನ್ ಮಾಡ್ತಕ್ಕಂಥ ಒಂದು ಸಂದರ್ಭ ಬರ್ತಾ ಇದೆ. ಇದನ್ನು ನಾವು ನೆನಪಿಟ್ಕೊಳ್ಬೇಕು. ಹೆಚ್ಚಿನ ವಿಷಯ ನಾನು ಮಾತಾಡೋದಿಲ್ಲ. ದಯವಿಟ್ಟು ಗ್ರಾಮದ ಯುವಕ ಮಂಡಳ, ಗುರುಮಾತೆಯರಿಗೂ, ಎಲ್ಲ ಸಂಘ ಸಂಸ್ಥೆಯರು ಎಲ್ಲರೂ ಪಕ್ಷಾತೀತವಾಗಿ ಯಾವುದೇ ಒಂದು ಭೇದವನ್ನು ಮರೆತು ಈ ಒಂದು ಎಲೆಕ್ಷನ್ನಲ್ಲಿ ನಾವೆಲ್ಲರೂ ಕೂಡ ನೇರವಾಗಿ ಮತದಾರರನ್ನು ಕರೆದುಕೊಂಡು ಹೋಗಿ ಅವರಿಗೆ ಈ ಹದಿನೈದು ಜನರ ಪೆನಾಲಿಗೆ ಒಂದು ನೇರವಾಗಿ ಮತದಾನವನ್ನು ಮಾಡಿಸಿ ಅವರನ್ನ ಮರಳಿ ಗ್ರಾಮಕ್ಕೆ ತರುವಂತಹ ವ್ಯವಸ್ಥೆಯನ್ನು ನಮ್ಮಲ್ಲಿ ಎಲ್ಲ ಯುವಕರು ಮಾಡಿದ್ದಾರೆ. ನಾವೆಲ್ಲರೂ ನಮ್ಮಲ್ಲಿ ಹೇಳಿದ ಪ್ರಕಾರ ಎಪ್ಪತ್ತೆರಡರಿಂದ ಎಂಬತ್ತು ಹೆಚ್ಚಿಗೆ ಇದೆ. ಆದ್ರೆ ಇಷ್ಟು ಮತದಾನವನ್ನ ನಾವು ಈ ಒಂದು ಅಪ್ಪನಗೌಡ ಪಾಟೀಲ್ ಅವರ ಪೆನಾಲಿಗೆ ಮಾಡಿಕೊಡ್ತೇವೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿ, ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಸದಾಕಾಲ. ಈ ಎಲೆಕ್ಷನ್ ಮುಗಿದ್ರು ಕೂಡ ನಮ್ಮಲ್ಲಿ ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ತಮ್ಮಲ್ಲಿ ಬಂದರೂ ಕೂಡ ನಮ್ಮ ಗ್ರಾಮದ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ನೀವೆಲ್ಲರೂ ಸ್ಪಂದನೆಯನ್ನು ನೀಡಬೇಕೆಂದು ಗ್ರಾಮಸ್ಥರ ಪರವಾಗಿ ಕೇಳಿಕೊಂಡು ನಾನು ಎಂದು ಒಂದೆರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.